ಕೊಡು. ತಗೋ. ಹಾ, ಕೊಡು, ಬೇಡ ಕೊಡು. ಬೀಳ್ತೆ ಆರ್ಯ. ಕೊಡು ಮಗಳು, ಅವನಿಗೆ ಬೇಕಂತೆ ಕೊಡು. ಕೊಡು, ಅಣ್ಣಂಗೆ ಬೇಕಂತೆ ಕೊಡು. ಹೋಗು, ಅವಳ ಹತ್ರ ತಗೋಬೋ, ಹೋಗು ಹೋಗು ಹೋಗಿ ತಗೋಬೋ ಹೋಗು. ಮಗಳು, ಇಲ್ಲಿದೆ ನೋಡು ಬ್ಯಾಟ್, ಇಲ್ಲಿದೆ ನೋಡು. ಅದು ಕೊಡು, ಅದು ಓಪನ್ ಮಾಡ್ಕೊಡ್ತೆ ಕೊಡು. ಹ್ಞೂ, ಕೊಡು, ಓಪನ್ ಮಾಡ್ಕೊಡ್ತೆ. ಗುಡ್ ಗರ್ಲ್ ನೀನು, ಕೊಡು. ಮಾನ್ವಿ, ಇದ್ರದ್ದು ಮತ್ತೊಂದು ಕಾಕ್ ಇಲ್ಲದೆ ತಗೋ. ಹೋಗ್, ನಿನ್ ತಂಗಿ ಜೊತೆ ಆಡು, ಹೋಗು ನೀನು. ಹಾ, ನನ್ನ ಹಾಕ್ತೆ ಬಾ. ಬಾಲ್ ಹಾಕ್ತಿ, ಹಿಡ್ಕೋ ಆರ್ಯ, ಹಿಡ್ಕೋ, ನಾ ಬಾಲ್ ಹಾಕ್ತೆ, ಹಿಡ್ಕೋ ಹಿಡ್ಕೋ ತಗೋ. ಇಲ್ಲಿ ನೋಡು ಕೋ. ಆಟಿಸ್ಗ ಆಟಿಸ್ಗ. ಬರೀ ಅದು ಕೊಡು ಮಗಳು, ಅದು ಅವನಿಗೆ ಕೊಡು, ಅದು ಅವನಿಗೆ ಕೊಡು, ಕಾಕ್ ಕೊಡು ಅವನಿಗೆ. ಇದು ತಗೋ, ನೀ ಬಾಲ್ ತಗೋ, ಬಾಲ್. ಯಾಟಿಸ್ಗೆ ನೋಡು. ವಾ, ನೋಡಿ ಎಷ್ಟು ಚೆನ್ನಾಗತ್ತಿದ್ರಲ್ಲ ಆಟ ಆಡ್ಲಿಕ್ಕೆ. ಹೋಗ್ ತಗೋ, ಇದು ಬೇಡ, ಅದು ಹಣ್ಣು ಕೊಡು ಅವನಿಗೆ, ಅವನಿಗೆ ಕೊಡು, ಅದು ಅವನಿಗೆ ಕೊಡು. ಯಾಕೆ ಚಚ್ಚಿ, ಯಾಕೆ ಚಚ್ಚಿ, ಯಾಕೆ ಅದು ಚಿ ತಗ ಅರೆ ತಗೋ ತಗೋ. ಹಾ, ಇದ್ರಲ್ಲಿ ಆಡೋ ಬಾ, ನಾವು ಬಾ ಬಾರೆ. ಹಿಂಗೆ ನೋಡಿ, ಇಲ್ಲಿ ನೋಡು. I ಅಯ್ಯೋ.
ಆ ನಮೂನಿ.
ಹಿಂಗೆ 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 ಹಿಂಗೆ.
ಕಡೆ ನೋಡ, ಕಡ ನೋಡ.
ಅವ್ನ ನಾಟಕ. ಅವ್ನು ಒಂದ್ರಾಗ ಆಟ ಆಡೋದಿಲ್ಲ. ಕಾಕಿಲ್ ಬಿಸಾಕದ್ ನಿನ್ ಕಣ್ ಅವಾಗ ಮಾಡ್ಕದ.
ತಲೆ ಮೇಲೆ ಬಿಸಾಕ್ನಲ್ಲ.
ಹ್ಞೂ ತಗ. ಅವಳು ಏನಾರು ಆಟ ಆಡಿದ್ರೆ ಅದೇ ಬೇಕು ಅವಂಗೆ. ಮತ್ತೊಂದು ಕಾಕ್ ಎಲ್ಲಿ ಹಾಕನೇನು. ಎಂತ ಆಯ್ತಾ? ಹಾ. <laughs> ಇಲ್ಲಿ ವರ್ಷದ ಬೇಡ ಚಿಕ್ಕ ಸಾಯಲತ್ಲ. ಅವ್ರು ಇಲ್ಲೇ ಆಡ್ಲತ್ಲ. ಅಲ್ಲಿ ಒಳಗ ಅಷ್ಟ್ ದೊಡ್ಡ ಜಾಗದಾಗೆಲ್ಲ ಫುಲ್ ಗಲೀಜಾಗ್ತದ್ಯಾ. ಇಲ್ಲ ಹತ್ಲಾಗ ಇದಿಷ್ಟೇ ಜಾಗದಾಗ ಎಲ್ಲ ಹರಡಾಕತ್ರ. ಆ ಹಾಲಾಗ ಎಲ್ಲಾ ಕಡೆ ಹಾಕತ್ರು. ಆ ಬಾಗ್ಲಾಕ ಆ ಜೋಕಲ್ ಎಂತ ಕಳ್ಸ್ಕೊಂಬಂದ ಅಲ್ಲೇ ಇಡು. ಅದೀಗ ಮಳೆಗಾಲ ಎಲ್ಲ ಚಿಕ್ಕಿ, ಅದಕ್ಕೆ ಜಮೀನ್ ಪಪ್ಪ ಪಪ್ಪ ಅಂತೂ ಎಲ್ಲ ಕಡೆ ಹಾಕ್ತಿರ್ತ್ರಿ. ಅದು ಖಾಲಿ ಆಗದ ಈಗ ಅವ್ರು ಹಾಕಾಕಿ. ಇಷ್ಟು ಸ್ವಲ್ಪ ಏರು ಬಂದ್ರು ಹಾಕಾಕಿ ಮಾತ್ರ. ಮಾನ್ವಿ, ಅವ್ನ್ ಬಾಲ್ ತಕೊಡು ಮಾನ್ವಿ. ಎಲ್ಲೋಯ್ತು ಬಾಲ್ ಎಲ್ಲ? ಎಲ್ಲೋಯ್ತು ಬಾಲ್? ಅಲ್ಲಿ ನೋಡಿ, ಚಿಕ್ಕಿ ಕೊಡ್ತದ, ಚಿಕ್ಕಿ ಕೊಡ್ತದ. ಅಲ್ಲಿ ನೋಡಿ, ನೋಡಿ, ಇಲ್ಲೊಂದು ಬಾಲ್ ಇದೆ ನೋಡಿ, ಇಲ್ಲೊಂದು. ಇಲ್ಲಿ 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 ಇದೆ. ಅದು ಕಿತ್ತಲ್ಲ ಸುಷ್ಮಾ, ಅಲ್ಲ ಆ ಮರಕಟ್ಟೆಗೆಲ್ಲರ ಹಾಕ್ ಅದು ಹುಡ್ಕ. ಮತ್ತೆ ಆ ಕಡೆ ಗಾಳಿ ಬಂದ್ರೆ ಆ ಕಡೆ ಮನೆ ಕಂತದ. ಅದು ಪೂರಾ ತುಳಸಿ ಮೇಲೆ ಬಂದದ್ಯಾ?
ಆ ತುಳಸಿ ಮೇಲೆ ತುಳಸಿ ಗಿಡ ಹೋದ್ರೆ ಅದಷ್ಟು ಗಿಡ ಆಗ್ತದೆ ಸುಷ್ಮಾ. ಗೋರಿ ಗಿಡ, ತುಳಸಿ ಗಿಡ ಏನಾರು ಹೋದ್ರೆ ಅದು ಗೋರಿ ಗಿಡ ಪೂರ ಆಗ್ತದೆ. ಅದೇ ಐದು ಆರು ಅದ ಅದಷ್ಟು. ಒಂದು ಪಾಟ್ ಕೊಡ್ಲ ಸುಷ್ಮಾ, ಹಾಕತ್ಲಗ ಅದ್ರಾಗೆ. ನೀ ಮಣ್ಣು ತೆಗೆದ್ರಲ್ಲ, ದಿಂಬಾಗದಲ್ಲ, ಅಲ್ಲಿಂದ ತೆಗಿ. ಅಲ್ಲೇ ರಾಡಿಯ, ಇಲ್ಲಿ ಬೀಳ್ತೀಯ ನೀನು, ಅಲ್ಲಿ ಹೋಗು. ಅಲ್ಲಿ ಬಾಲ್ ಕೊಡು ಅವನಿಗೆ. ನೋಡು, ಬಾಲ್ ಬಂದು ನೋಡು. ಫೋರ್ ಹೊಡಿ ಹೋಗು, ಸಿಕ್ಸ್ ಹೊಡಿ ಹೋಗು. ತಗೋ, ಇದು ತಗೋ, ಬ್ಯಾಟ್ ತಗೋ. ಇದ್ರಾಗ ಹೊಡಿ. ಫೋರ್ ಹೊಡಿ, ತಗೋ. ಸಿಕ್ಸ್ ಹೊಡಿ. ಹಾ, ಯಾರು ಹೊಡಿತಾರೆ fast? No, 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 no. ನೀ ಯಾವಾಗ ತಗಂತೆ? ಎಲ್ಲೋತೆ? ಅಲ್ಲಿದೆ ನೋಡು ಅಲ್ಲಿ. ಬರೀ ಹಾಯ್ ಮಾಡು ಮಗಳು. ಹಾಯ್, ಹಾಯ್ ಅನ್ನು. ಏಯ್, ಅರೆ ಹಾಯ್ ಮಾಡು. ತುಂಬಾಗತ್ತೆ, ಹಬ್ಬ ಆಗತ್ತೆ. ಪಾಪ, ಹಂಗ್ ಮಾಡಬಾರ್ದು, ಹಂಗ್ ಮಾಡಬಾರ್ದು ಮುದ್ದುಗೆ, ಹಂಗ್ ಮಾಡಬಾರ್ದು. ಒಬ್ಬ ಆಯ್ತಾ? ನಾ ಹೇಳಿಲ್ವಾ? ಮಗಳು ಬಂಗಾರಿ ಎಲ್ಲಿ? ಮಗಳು, ಮಗಳು ಬಂಗಾರಿ ಎಲ್ಲಿ? ಕುಳಿ ಡ್ಯಾಡ್ ಬಂದ್ರು ನೋಡಲ್ಲ ನೋಡು. <laughs> ಬಂಗಾರಿ ಎಲ್ಲಿ ಮಗಳು? ನೀನಾ? ಮುದ್ದು, ಮುದ್ದು ಅವನಾ? ಪರಿ ಎಲ್ಲಿ? ನೀ ಪರಿ ಆರ್ಯನ? ಆರ್ಯ, ಆರ್ಯ ಎಲ್ಲಿ? ಆರ್ಯ ಅವನಾ? ಸಿ ಆರ್ಯ ಕರಿ ನೀನು. ಆರ್ಯ, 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 ನೀ ಬರೀ ಅದೇ ಮಾಡೋ. ಬಿಡ ಆರ್ಯ, ತೆಗಿ ಬೇಡ, ಕೊಡು. ಆ ಬ್ಯಾಟ್ ತಕೋ, ಆ ಬ್ಯಾಟ್ ತಕೋ, ಬಿಡು.
ಅರೆ, ಒಂದು ಡ್ಯಾನ್ಸ್ ಮಾಡು. ಅರೆ, ನೀ ಡ್ಯಾನ್ಸ್ ಮಾಡ್ತಲ್ಲ ಮಗಳು. ಯಾ. ಅಬ್ಬಾ, ಎಂತ ಮಗಳು ಅದು? ಟಮ್ ಅಂತು. ಅಬ್ಬಾ, ಟಮ್ ಅಂತು. ಟಮ್ ಟಮ್. ಇಲ್ಲ, ನಾ ಅಲ್ಲಿ ಹೋಗಲ್ಲ, ಅಲ್ಲಿ ಕೂತ್ಕೋತೀನಿ, ಹೋಗತ್ಲೆ. ನಾ ಇಲ್ಲಿ ಕೂತ್ಕೊಳ್ಳಲ್ಲ, ಹೋಗೋ. ಹೋಗ್, ಹೋಗ್ ಕೂತ್ಕೊಳ್ಳ. ಬಾ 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 ಬಾ. ಅಪ್ಪ ತಂದೆ. ಟಾಮ್ ಟಾಮ್ ಅಂತಲ್ಲ ಮುದ್ದು. ಹೋಗ್ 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 ಹೋಗ್. ಪರಿಯದ್ ಬಾಯಲ್ಲಿ ಹಾಕ್ಬಾರ್ದು. ಯಾಕೋ ಚಿಚ್ಚಿ, ಯಾಕೆ ಮುಗ್ಳು? ಅಲ್ಲಿ ನೋಡು, ಗುಮ್ಮ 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 ನೋಡು ಗುಮ್ಮ. ಅರೆ, ಆ ಮಾಡ, ಆ ಮಾಡ.
ಸರಿ ಮಂಡಿಡಿ.
ಪರಿ, ನಿನ್ನ ಹೆಸರೇನು ಮಗಳು?
ಹಿಂಗಲ್ಲ, ಹಿಂಗ.
Design design.
Design design ಅಲ್ಲ. ಇದು ಮಾಡ್ತಾನೆ. ಎಂತ ತೆಚ್ಚಲಿಕ್ಕೆ?
ಬೋಬೋ ನೋಡು ಪರಿ, ಅಲ್ಲಿ ನೋಡು, ಬೋಬೋ ಹೋಗ್ತಿದೆ. ಬೋಬೋ, ಮೊಬೈಲ್ ಕೊಡು. ಬೋಬೋ ಹೋಗ್ತಿದೆ ನೋಡಲ್ಲಿ. ಬೋಬೋ ನೋಡಾರೆ, ಬೋಬೋ ಮೇಲೆ ಹೋಗ್ತಿದೆ ನೋಡು ಬೋಬೋ. ಬಾ ಇಲ್ಲಿ ಬಾ, ತೋರಿಸ್ತೀನಿ ಬಾ. ಅಲ್ಲಿ ನೋಡು ಬೋಬೋ, ಅಲ್ಲಿ ನೋಡು ಬೋಬೋ. ನಿತ್ಕೋ ನಿತ್ಕೋ ನಿತ್ಕೋ. ಅಲ್ಲಿ ನೋಡು, ಮೇಲ್ಗಡೆ ನೋಡು. ಬೋಬೋ ಕಚ್ಚುತ್ತ ಮೇಲೆ. ಬೋಬೋ ಕಚ್ಚುತ್ತೆ ಮುದ್ದು. ಹೋಯ್ತು ನೋಡು ಅಲ್ಲಿ ಮೇಲ್ಗಡೆ. ಹಠ ಮಾಡಿದ್ರೆ ಬೋಬೋ ಕಚ್ಚುತ್ತೆ.
ನಿಂಗೇನು ಮಮ್ಮು ಬೇಕಾ? ಹಶು ಆಯ್ತಾ? ಹಾಂ, ಮಮ್ಮು ಬೇಕಾ? ಮಮ್ಮು ತಿನ್ವಾ?
ಸೊಂಟ ಕಂಡಿದೆ.
ಮಮ್ಮು ಬೇಕಾ? ಮಮ್ಮು ಬೇಕಾ?
ಸೊಂಟ ಕಂಡಿದೆ.
ಹಶು ಆಗ್ತಿದ್ಯಾ?
ಸೊಂಟ ಕಂಡಿದೆ.
ಆ ಒಳಗೆ ಹೋಗೋಬ.
ಸೊಂಟ ಕಂಡಿದೆ.
ಅಪ್ಪ, ಇದು ಹೆಂಗೆ ಇಲ್ಲ. ಬರೀ ಬಾ, ಮಮ್ಮು ತಿನ್ನುವ. ಯಾರೋ ಬಾಗ್ಲಾಕ್ತಾರಲ್ಲ ಮತ್ತೆ. ಮಮ್ಮು ಬೇಕಾ? ಹಸು ಆಯ್ತೇನೋ ಅವಂಗ.
ನಂದು ಅಲ್ಲಿದ್ದು.
ಕಿರಿಕಿರಿ ಮಾಡ್ತೀಯ ಅಂತ. ಹಾ, ಅಲ್ಲ, ಅದು ನೋಡಿ ನೆಟ್. ಅರೆ, ಇಲ್ಲಿ ನೋಡು, ಬರ್ತಾರೆ ಮಾಡ. ಹೋಗ, ಅಮ್ಮಮ್ಮ ಮಮ್ಮು ಕೊಡ್ತಾರೆ, ಹೋಗು. ಹೋಗು, ಹಣ್ಣಿ ಕೊಡಂತ ಹೇಳು. ಹೋಗು, ಹಣ್ಣಿ ಕೊಡ್ತಾರೆ, ಹೋಗು. ಮಾಮ ಅಮ್ಮ ಇಲ್ಲಿ ಹೋಗು. ಇದನ್ನ ಒಳಗಡೆ ಇಟ್ಟ ನೀನು ಕುಳ್ಳ ಎಲ್ಲ ಬರೀ ಕಿತಾಪತಿ ಕೆಲಸ ಮಾಡ್ತೀಯ. ಬಾ, ಹೋಗೋ ಬಾ, ಮಮ್ಮ ಕೊಡ್ತಾರೆ. Darling open the door, darling open the door, why are you angry soon? ಅಲ್ಲ ಮುದ್ದು, ಮಳೆ ನೋಡು, ಅಲ್ಲಿ ಮಳೆ ನೋಡು, ನೋಡು. ಆಚೆ ಹೋಗ್ಲಿಕ್ಕೆ ಆಗಲ್ಲ ಮುದ್ದು, ಮಳೆ ನೋಡು ಎಷ್ಟಿದೆ ಅಂತ. ಒದ್ದೆ ಆಗ್ಬಿಡ್ತೀವಿ, ಆಮೇಲೆ ಜ್ವರ ಬರುತ್ತೆ ನಿಂಗೆ. ಆಮೇಲೆ ಡಾಕ್ಟ್ರು ಸುಯಿ ಕೊಡ್ತಾರೆ, ಆಮೇಲೆ ಮದ್ದು ಕೊಡ್ತಾರೆ. ಹ್ಞೂ, ಆಮೇಲೆ ನೀನು ಅಳ್ತೀಯ ಹ್ಞೂ ಅಂತ. ಗೊತ್ತಾ ಮಗಳು? ಆಚೆ ಹೋದ್ರೆ ನೋಡು, ಆಚೆ ನೋಡು, ಮಳೆ ಬರ್ತಿಲ್ಲ, ಎಲ್ಲ ಒದ್ದೆ ಆಗ್ಬಿಡುತ್ತೆ ನೀನು.
ಹಣ್ಣಿ.
ಹಣ್ಣು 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 ತಗೊಳ್ತೀನಿ ಮಾಮ.
ಅವಳ ಪ್ಲೇಟ್.
ತಗೋ, ಮತ್ತೊಂದು ತಗೋ. ಇಲ್ಲೇ ತಗೊಳ್ಳಿ, ಲೈನ್ ತೋರಿಸಿದೆ.
ಕುಚ್ಚ.
ತಿನ್ನಕ್ಕ.
ನೀನು ಕುಚ್ಚಲ್ ಹೋಗು ಮಮ್ಮ. ಅವಳು ತಿಂದಾಯ್ತಷ್ಟು.
ಅಯ್ಯೋ, ಮಾಡ್ತಾನೆ. ಕೊಟ್ಟೆ ಬಂಗಾರ, ಒಂದು ನಿಮಿಷ ಹಿಂಗೆ ಅಕ್ಕ.
ಅವ್ನು ಕೊಡು, ಅವ್ನು ಕೊಡೋದು ಅವ್ನು. ತಾಳ್, ಮತ್ತೆ ಎಂತ ಅದೇ ತಕ ಬತ್ತಕ.
ಅಯ್ಯೋ ಅಕ್ಕ.